ನಮಸ್ತೆ ಎಲ್ರಿಗೂ, Shri gomaatha dairy farm YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಮಾಹಿತಿ ಬಂದು ಸೈಲಜ್ ಮಾಡುವ ವಿಧಾನ. ಎಷ್ಟು ದಿನದ ಕಡ್ಡಿ ತಂದು ಸೈಲಜ್ ಮಾಡ್ತೀವಿ, ಮತ್ತು ಸೈಲಜ್ ಮಾಡಲಿಕ್ಕೆ ಏನೇನ ಬಳಸ್ತೀವಿ, ಯಾವ ಥರ ಬ್ಯಾಗ್ನ ನಾವು ಬಳಸ್ತಾ ಇದ್ದೀವಿ, ಅದರಿಂದ ಏನೇನು ಉಪಯೋಗ, ಎಷ್ಟು ದಿನಕ್ಕೆ ಅದನ್ನ ಸೈಲಜ್ನ ಓಪನ್ ಮಾಡಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಬನ್ನಿ. ನಾವು ಇವಾಗ ಮೇಯ್ನು ಕಡ್ಡಿನ ಎಷ್ಟು ದಿನದ ಕಡ್ಡಿ ತಂದು ಸೈಲಜ್ ಮಾಡ್ತೀವಪ್ಪ ಅಂದರೆ 65ರಿಂದ 80 ದಿನದ ಒಳಗಡೆ ಇರೋ ಕಡ್ಡಿನ ತಂದು ಸೈಲೇಜ್ ಮಾಡ್ತೀವಿ. ಮ್ಯಾತೆ ಯಾವ ಥರ ಇರಬೇಕು ಅಂದರೆ ಫುಲ್ಲು ಬಲ್ತಂಗೂ ಇರಬಾರ್ದು, ಫುಲ್ಲು ಎಳ್ಸಲ್ಲು ಇರಬಾರ್ದು, ಮೀಡಿಯಮ್ ಲೆವೆಲಲ್ಲಿ ಹಾಲಾಗಿರಬೇಕು. ಬನ್ನಿ ತೋರಿಸ್ತೀನಿ ನಿಮಗೆ. ಈ ಥರ ಹಾಲಾಗಿದ್ದಾಗ ಹಿಂಗೆ ಅಮ್ಕಿದ್ರೆ, ಪ್ರೆಸ್ ಮಾಡಿದ್ರೆ ಹಾಲು ಬರಬೇಕು. ಅದರಿಂದ ಆ ಲೆವೆಲಲ್ಲಿ ಇದ್ದಾಗ ಸೈಲೇಜ್ ಮಾಡಿದ್ರೆ ಒಳ್ಳೆಯ ಉತ್ತಮ. ಬಲ್ತಾಗ ಸೈಲೇಜ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಹಸುಗಳು ಮಲ್ಕಕ್ಕೆ ತಗೊಳ್ಳಲ್ಲ, ಮಲ್ಕಕ್ಕೆ ಸಿಗಲ್ಲ, ಕಾಳೆಲ್ಲನೂ ವೇಸ್ಟ್ ಆಗಿಬಿಡುತ್ತೆ, ಕಾಳು ತೆಪ್ಪೆಲೆ ಬಂದ್ಬಿಡುತ್ತೆ. ಆದ್ದರಿಂದ ಜಾಸ್ತಿ ಬಲ್ತಾದ್ಮೇಲೆ ಸೈಲೇಜ್ ಮಾಡೋದು ಉತ್ತಮ ಅಲ್ಲ. ಸೈಲೇಜ್ ಮಾಡಲಿಕ್ಕೆ ಕರೆಕ್ಟಾಗಿ ಕಡ್ಡಿನ ಅರ್ಧ ಇಂಚು, ಮುಕ್ಕಾಲು ಇಂಚು, 1 ಇಂಚು ಒಳಗಡೆನೆ ಕಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ನಾವು ಕಡ್ಡಿ ತರುವಾಗ ಯಾವುದೇ ಥರ ನೀರಾಗಲಿ ಅಥವಾ ಮಳೆ ಇನ್ನಿತರೆ ತೇವದ ಅಂಶ ಜಾಸ್ತಿ ಇರಬಾರ್ದು. ಆ ಥರ ಇದ್ದರೆ ಸೈಲೇಜ್ ಮಾಡಲಿಕ್ಕೆ ಕಡ್ಡಿಗಳು ಸೂಕ್ತವಾದದ್ದಲ್ಲ. ಮತ್ತು ಮೇವು ಕೂಡ ಅಷ್ಟೇನು ಚೆನ್ನಾಗಿರಲ್ಲ ಜಾಸ್ತಿ ತೇವಾಂಶ ಇದ್ದರೆ. ಹಾಗಾಗಿ ತೇವಾಂಶ ಇಲ್ಲದೇ ಇರೋ ಮೇವನ್ನ ತಂದು ಸೈಲೇಜ್ ಮಾಡೋದು ಉತ್ತಮ. 1 ಟನ್ ಮೇವಿಗೆ ನಾವು 15 ಲೀಟ್ರ್ ನೀರು ಮತ್ತು 3 kg ಬೆಲ್ಲ ನೀಟಾಗಿ ಕೆಚ್ಚಿ ಪುಡಿ ಮಾಡಿ, ಬೆಲ್ಲ ಮತ್ತು 1.5 kg ಉಪ್ಪು, ಹಳ್ಳುಪ್ಪು ಹಾಕ್ಕೊತೀವಿ, ತಿನ್ನೋ ಉಪ್ಪೇನೆ. 1.5 kg ಉಪ್ಪನ್ನ ಮಿಕ್ಸ್ ಮಾಡ್ಕೊಂಡು ನೀರಿನ ಜೊತೆ ಅದೆಲ್ಲ ನೀಟಾಗಿ ಕರಗೋ ತನಕನೂ ಮಿಕ್ಸ್ ಮಾಡಿ ಬೆಲ್ಲ ಮತ್ತು ಉಪ್ಪನ್ನ ನೀರು ಜೊತೆ ಮಿಶ್ರಣ ಮಾಡಿ ನೀಟಾಗಿ ಎಲ್ಲನೂ ಕರಗಿಸಾದ್ಮೇಲೆ 2 ಲೀಟ್ರು ಹುಳಿ ಮಜ್ಜಿಗೆನ ಆ್ಯಡ್ ಮಾಡ್ಕೊತೀವಿ ಅದಕ್ಕೆ. ಮತ್ತು ಎಲ್ಲನೂ ಮಿಶ್ರಣ ಮಾಡ್ಕೊಂಡಾದ್ಮೇಲೆ 1 ಅಡಿ ಅಥವಾ 1.5 ಅಡಿ ಮೇವನ್ನ ಹಾಕ್ಕೊಂಡು ಚೀಲದೊಳಗಡೆ ನೀಟಾಗಿ ಎಲ್ಲನೂ ಏರ್ ಔಟ್ ಆಗೋ ಥರ ತುಣ್ದು ಅದ್ರ ಮೇಲೆ 1.5 ಜಗ್ನ ನಾವು ನೀರು ತಕ್ಳಿಸ್ಕೊಂತೀವಿ. ಬೆಲ್ಲ, ಉಪ್ಪು ಮತ್ತು ಮಜ್ಜಿಗೆ, ನೀರು 4 ಮಿಶ್ರಣ ಮಾಡಿರೋದನ್ನ 1.5 ಜಗ್ಗು ಲೆಕ್ಕದಲ್ಲಿ ತಕ್ಳಿಸ್ಕೊಂಡು ಪ್ರತಿಯೊಂದು ಜಾಗಕ್ಕೂ ನೀರು ತಕ್ಳಿಸ್ಕೊಂಡು ಏರ್ ಔಟ್ ಆಗೋ ಥರ, ಚೀಲದೊಳಗಡೆ ಇರೋ ಏರೆಲ್ಲ ಹೊರಗಡೆ ಬರೋ ಥರ ತುಣ್ದು ಅದನ್ನ ಏರ್ ಉಳ್ಕೊಂಡ್ರೆ ಏನಾಗುತ್ತೆ ಅಂದರೆ ಅಲ್ಲಿ ಫಂಗಸ್ ಬೆಳೆಯೋದು ಮತ್ತು ಮೇವು ಕೆಟ್ಟೋಗುತ್ತೆ. ಫಂಗಸ್ ಬೆಳೆದ್ರೆ ಹಸುಗಳು ತಿನ್ನೋಲ್ಲ ಮತ್ತು ಮೇವು ಸುಮ್ಮನೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನೀಟಾಗಿ ಯಾವುದೇ ಜಾಗನೂ ಬಿಡ್ದಂಗೆ ಏರೆಲ್ಲ ಔಟ್ ಆಗೋ ಥರ ನೀಟಾಗಿ ತುಣಿದ್ರೆ ಒಳ್ಳೆ ಗುಣಮಟ್ಟದ ಸೈಲೇಜ್ ಮೇವು ಸಿಗುತ್ತೆ. ಮೇವೆಲ್ಲನೂ ನೀಟಾಗಿ ತುಣ್ದಾದ ನಂತರ ಮೇಲ್ಗಡೆ ಫುಲ್ ಎಲ್ಲ ಕ್ಲೋಸ್ ಆದಮೇಲೆ ಕವರ್ನ ನೀಟಾಗಿ ಕಡೆಯಿಂದ ಕೈಯಲ್ಲಿ ಹಿಡ್ಕೊಂಡು ಏರ್ನ ಔಟ್ ಮಾಡಬೇಕಾಗುತ್ತೆ. ನೀಟಾಗಿ ಕೈಯಲ್ಲಿ ಎಳ್ದು ಎಳ್ದು ಏರ್ನ ಔಟ್ ಮಾಡಿಬಿಟ್ಟು ಬಿಗಿಯಾಗಿ ಸುತ್ತ ನುಲ್ದು ಫುಲ್ ಕವರೆಲ್ಲ ಹಿಡ್ಕೊಂಡು ಸುತ್ತ ನುಲಿಬೇಕು. ಆವಾಗ ಟೈಟ್ ಬರುತ್ತೆ ಕವರು. ಅದಾದಮೇಲೆ ನೀಟಾಗಿ ದಾರದಲ್ಲಿ ಕಟ್ಟಿಬಿಟ್ಟು ಕವರ್ನ ಯಾವ ರೀತಿ ಕಟ್ಟಬೇಕು ಅಂದರೆ ಕೆಳಗಡೆ ಕವರ್ ಮೇವಿನ ಬಡ್ಡೆಯಲ್ಲಿ ಒಂದು ಸಲ ನೀಟಾಗಿ ಟೈಟಾಗಿ ಕಟ್ಟಿ, ಅದಾದಮೇಲೆ ಮೇಲ್ಗಡೆ ಉಳಿದಿರೋ ಕವರ್ನ ಮಡಿಸ್ಬಿಟ್ಟು ಮತ್ತೆ ಇನ್ನೂ ಒಂದು 2ರಿಂದ 3 ರೌಂಡು ದಾರನ ಸುತ್ತಬಿಟ್ಟು ಕಟ್ಟಬೇಕು. ಅದಾದಮೇಲೆ ನಿಮ್ಮ ಹತ್ರ ಇರೋ ಭಾರವಾದ ವಸ್ತು ಕಲ್ಲಾಗ್ಬೋದು ಅಥವಾ ಬೇರೆ ಇನ್ನಿತರ ಚೀಲಗಳು ಏನಾದರೂ ತುಂಬಿರೋ ಚೀಲಗಳು ಇನ್ನಿತರೆ ಭಾರವಾದ ವಸ್ತುಗಳನ್ನ ಅದ್ರ ಮೇಲೆ ಇಡಬೇಕು.